ಮಾಡುತ್ತಿರುವ ಖ್ಯಾತ ಜಾಲದ ಬಂಧನ. ನಮ್ಮ ಶಿರಾ ಟೀಮ್ ಮಧುಗಿರಿ ಗುಬ್ಬಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಆಗಿರುವ ಘಟನೆ ಇದು. 12 ಆಗಸ್ಟ್ಗೆ ಇದು ನಮಗೆ ಅರೌಂಡ್ 10:30 ರಾತ್ರಿಗೆ ಒಂದು ಕಂಪ್ಲೇಂಟ್ ಬಂದಿರುತ್ತದೆ. ಸೊ ಕಂಪ್ಲೇಂಟ್ನಲ್ಲಿ ಏನೆಂದರೆ, ತಿಪ್ಪೂರು ಗ್ರಾಮದ ವಾಸಿಗಳಾದ ಆರೋಪಿ ಮಧುಚಂದ್ರ ಮತ್ತು ಶಿವಕುಮಾರ್ ಅವರು ಅಕ್ರಮವಾಗಿ ಲೈಸೆನ್ಸ್ ಇಲ್ಲದೆ ನಾಡ ಬಂದೂಕು ಒಂದನ್ನು ಬೇಟೆಗೆ, ಹಂಟಿಂಗ್ಗೆ ತಗೊಂಡು ಹೋಗ್ತಾರೆ. ಆ ಮಾಹಿತಿ ನಮಗೆ ಪೊಲೀಸ್ಗೆ ತಿಳಿದು ಬಂದಾಗ ಇಮಿಡಿಯೇಟ್ ಆಗಿ ಹೋಗಿ ಅವರನ್ನು ಅರೆಸ್ಟ್ ಮಾಡಿ ಅವರು ವೆಪನ್ ಸೀಸ್ ಮಾಡ್ತೀವಿ. ಅವರು ವೆಪನ್ ಸೀಸ್ ಮಾಡುವಾಗ ನಮಗೆ ಕಂಡು ಬಂದಿರೋದೇನೆಂದರೆ, ಅದು ಲೈಸೆನ್ಸ್ ವೆಪನ್ ಅಲ್ಲ, ಫ್ಯಾಕ್ಟ್ರಿ ಮೇಡ್ ವೆಪನ್ ಅಲ್ಲ, ಒಂದು locally manufactured weapon. So immediate ಆಗಿ ನಮಗೆ ಡೌಟ್ ಬರುತ್ತೆ, ಇದು ಹೇಗೆ ಇವ್ರ ಕೈಯಲ್ಲಿ ಬಂದಿದೆಯಾ ಅಂತ. ಸೊ ಇಮಿಡಿಯೇಟ್ ಆಗಿ ನಮ್ಮ team under the leadership of Sira DSP and ನಮ್ಮ ಇನ್ಸ್ಪೆಕ್ಟರ್ ಗುಬ್ಬಿ ಮತ್ತೆ ಸಬ್ ಇನ್ಸ್ಪೆಕ್ಟರ್ PSI Sunil Kumar Gubbi ಹಾಗೂ ಸಿಬ್ಬಂದಿ ನವೀನ್ ಕುಮಾರ್, ವಿಜಯ್ ಕುಮಾರ್, ಜ್ಞಾನಾನಂದ, ಮಧುಸೂದನ್, ಭೂತರಾಜು, ನಾಗರಾಜು ಅಂಡ್ ARSI Manjunath ರವರು, ಇವರೆಲ್ಲ ಟೀಮ್ ಫಾರ್ಮ್ ಆಗಿ ಅದು ಇದು ಮಾಡ್ತಾರೆ. ಆವಾಗ ಇವರಿಗೆ ತಿಳಿದು ಬಂದಿರೋದು ಏನಂದ್ರೆ, ಟೋಟಲ್ ಇವರು ಟೋಟಲ್ ಆರು ಜನ, ಮೊದಲ ಅರೆಸ್ಟ್ ಆಗಿರುವ ಇಬ್ಬರು ಸಮೇತ ಮಿಕ್ಕಿದವರು Manjunath son of Doddaiah, 39 years, Hosakere, Nittur hobli, Gubbi taluk ಮತ್ತು ತಿಮ್ಮರಾಜು, ಚೌಲಕಟ್ಟೆ, ಚಿನ್ನನಕೆರೆ, ಚಿಕ್ಕನಾಯಕನಹಳ್ಳಿ ಅಂಡ್
ಸರ್, ಶಹೀದ್ ಹೆಂಗಿದ್ದಾರೆ ಸರ್ ಈಗ?
ರವೀಶ್
ಹೇಳಿ.
ಅಂಡ್ ಇಮ್ರಾನ್ ಪಾಷಾ, ಅಮೀರ್ ಜಾನ್, ಸನ್ ಆಫ್ ಅಮೀರ್ ಜಾನ್. ಇವರು ಟೋಟಲ್ ಆರು ಜನ. ಆಕ್ಚುಲಿ ಫ್ಯಾಕ್ಟ್ರಿ ಮಾಡ್ತಾ ಇರೋರು ನಾಲ್ಕು ಜನ.
ಇವರು ಏನ್ ಮಾಡ್ತಾ ಇದ್ರು, ಈಗ ನಿಮ್ಮ ಮುಂದೆ ಇರುವ ಡಿಸ್ಪ್ಲೇ ಅಲ್ಲಿ ಇರುವ ವೆಪನ್ಸ್, ಬಟ್ ಅಂದ್ರೆ ಆ ವುಡನ್ ಪಾರ್ಟ್ ಮತ್ತೆ ಈ ಬ್ಯಾರಲ್ ಪಾರ್ಟ್ ಇದೆಲ್ಲ ಅಸೆಂಬಲ್ ಮಾಡಿ ಒಂದು ಈ ಮನೆಯಲ್ಲೇ ಕೂತ್ಕೊಂಡು ಇದೆಲ್ಲ ಮಾಡ್ತಾ ಇದ್ರು. ವಿತ್ ಎಲ್ಲ ಎಕ್ವಿಪ್ಮೆಂಟ್ ಸಮೇತ ನಾವು ಸೀಸ್ ಮಾಡ್ಕೊಂಡಿದ್ವಿ. ಆರ್ಮ್ಸ್ ಆಕ್ಟ್ 25 ಅಡಿ ಪ್ರಕಾರ ಈ ತರ ಫ್ಯಾಕ್ಟ್ರಿ, ಮನೆಯಲ್ಲೇ ಫ್ಯಾಕ್ಟ್ರಿ ಮಾಡಿಕೊಂಡು ಮಾಡೋರ ಮೇಲೆ ಗಂಭೀರವಾಗಿ ಕ್ರಮ ತಗೋಬೇಕಾಗುತ್ತೆ. ಸೊ ಇಮಿಡಿಯೇಟ್ ಆಗಿ ನಾವು FIR ಮಾಡಿ ಅರೆಸ್ಟ್ ಮಾಡಿದ್ವಿ. ಅಂಡ್ ಇದು ಬಹಳ ಗಂಭೀರವಾದ ವಿಚಾರ ಆಗಿರೋದ್ರಿಂದ ಇನ್ನೂ ಈ ತರ ಇವರು ಯಾರ್ಯಾರಿಗೆ ಮಾರಾಟ ಮಾಡಿದ್ರ ಅಂತ ತಿಳ್ಕೊಳ್ಳೋಕ್ಕೆ ಟೀಮ್ ಗಠಿತವಾಗಿದೆ. ಸೊ ಆದಷ್ಟು ಬೇಗ ಏನಾದರೂ ನಮ್ಮ ಡೆಫಿನೆಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಆ ಥರ ಏನಾದರೂ ಕಂಡು ಬಂದರೆ ನಾವು ಅದು
ಸ್ಥಳೀಯವಾಗಿ ಕೊಟ್ಟಿರೋದಷ್ಟೇ ಮಾಹಿತಿ ಇದೆ ಈಗ ಅದ್ರ ಬಗ್ಗೆ ನಾವು.
ಸರ್, ಚೈತ್ರ ಹೆಂಗಿದ್ದಾರೆ ಸರ್? ಕಾಲ್ ಚೆನ್ನಾಗಿದೆ, ಆರಾಮಿದ್ದಾರೆ ಅವರು? ಚೈತ್ರ ಅವ್ರು ಹೆಂಗಿದ್ದಾರೆ ಸರ್? ಚೈತ್ರ ಅವರು ಗಾಳಿ ಗುಂಡು.
ಯಾರು?
ಟ್ರೀಟ್ಮೆಂಟ್ ತಗೊಂಡು ಈಗ ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿದ್ರೆ she safe.
ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೇನು ಇಶ್ಯೂ ಇಲ್ಲ.
ಏನ್ ಬೇಟೆಯಾಡಕ್ ಹೋಗಿದ್ರು ಸರ್ ಇದು?
ಹಾ?
ಇವ್ರು ಏನ್ ಬೇಟೆಯಾಡಕ್ ಹೋಗಿದ್ರು ಅಂತ? ಏನ್ ಹಂಟಿಂಗ್?
ಕಾಡು ಅಲ್ಲಿ ಹೋಗಿದ್ದಾರೆ, ಕಾಡಲ್ಲಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಇವರು ಈ ರೀತಿಯ ಗನ್ ತಯಾರಿಕೆ?
ಅದೇ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಅದು ಜಾಸ್ತಿ ಸಮಯದ ಕಂಡು ಬಂದಿಲ್ಲ. ಒಂದು ಹಳೆ ಫ್ಯಾಕ್ಟರಿ ತರ ಏನು ಅನ್ಸಿಲ್ಲ. ಸೊ ಇತ್ತೀಚೆಗೆ ಆಗ್ತಾ ಇರೋ ಘಟನೆ ತರನೇ ನಡ್ತಾ ಇದೆ ಅನ್ಸುತ್ತಾ ಇದೆ. ಸೊ ಮೊದಲೇನಾದ್ರೂ ಆ ಥರ ಬಂದಿದ್ರೆ ನಮ್ಮ ಮಾಹಿತಿಗೆ ಬಂದೇ ಬರ್ತಾ ಇತ್ತು. ಸೊ ಫಸ್ಟ್ ಟೈಮ್ ನಮಗೆ ಮಾಹಿತಿ ಬಂದಿರೋದ್ರಿಂದ ನಾವು ಅಷ್ಟು ದಿನದಿಂದ ಆಗ್ತಾ ಇಲ್ಲ ಅಂತ ಅನ್ಕೊಳ್ತಾ ಇದ್ವಿ. ಸೊ ಇನ್ವೆಸ್ಟಿಗೇಷನ್ ಮಾಡಿ ಆ ಥರ ಏನಾದರೂ ಇದ್ರೆ ನಾವು ಡೆಫಿನೆಟ್ ಆಗಿ ಫೈಂಡ್ ಔಟ್.
ಸರ್, ಇಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಹೋಗಿ ಒಬ್ಬರನ್ನ ಅರೆಸ್ಟ್ ಮಾಡ್ತಾರೆ ಸರ್, ರವೀಶ್ ಬಿನ್ ಕರಿಯಮ್ಮ.
ಅಂತ ಅವರು ಚಿಕ್ಕನಾಯಕನಹಳ್ಳಿ ಹಂದಿನಕೆರೆ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಇರಲ್ಲ, ಗುಬ್ಬಿನವ್ರು ಹೋಗಿ ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ ಅನ್ನೋ ಮಾಹಿತಿ ಇದೆ. ಅಂದ್ರೆ ಅಲ್ಲ, ಹಂದಿನಕೆರೆ ಪೊಲೀಸ್ ಹೇಗ್ ಮಾಡ್ತಾ ಇದ್ರು?
ಪೊಲೀಸ್ ವರ್ಕ್ ಒಂದು ಟೀಮ್ ಅಲ್ಲಿ, ಈಗ ನಾವು ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಕಳ್ಳರ್ ಹಿಡ್ಕೊಂಡು ಬರ್ತೀವಿ. ಈಗ ಆ ಜಿಲ್ಲಾ ಪೊಲೀಸರು ಏನಾಗ್ತಾ ಇದ್ರ ಅಂತ ನಾವು ಮಾಡಿ ಕೇಳ್ತಾರಾ?
ಇಲ್ಲ ಸರ್, ಈಗ ಹಂದಿನಕೆರೆ ಅವ್ರಿಗೆ ಮಾಹಿತಿ ಇರ್ತಿರ್ಲಿಲ್ಲ.
ಇರಲ್ಲ. ಕೊನೆ ಸರ್, ಇವ್ರು ಮಾಡ್ತಾರೆ, ಇವ್ರಿಗೆ ಗೊತ್ತು ಬರುತ್ತೆ, ಆಯ್ತಾ? ಅದೇನೋ ಗ್ಯಾರಂಟಿ ಇಲ್ಲ ಅವ್ರಿಗೆ ಮಾಹಿತಿ ಇರಬೇಕು ಅನ್ನೋ.
ಸರ್, ಯಾವ ಸ್ಥಳದಲ್ಲಿ ಬಂದೂಕುಗಳನ್ನೆಲ್ಲ ತಯಾರು ಮಾಡ್ತಾರೆ?
ತೋಟದ ಮನೆ ಇದು ಒಂದು.
ಎಲ್ಲಿ ಸರ್ ಇದು? ಹಂದನಕೆರೆಯಲ್ಲೇ ತಯಾರಿಸ್ತಿರ್ತಾರ?
ಇಲ್ಲ, ಒಂದೊಂದು ಪ್ಲೇಸಲ್ಲಿ ಒಂದೊಂದು ಪಾರ್ಟ್ಸ್ ಒಂದ್ ಕಡೆ.
ಹಂದನಕೆರೆ ಗ್ರಾಮ.
ಇವರು ಬಟ್ ಒಂದು ಕಡೆ ಮಾಡ್ತಾ ಇದ್ರು, ಈ ವೆಲ್ಡಿಂಗ್ ಕೆಲಸ ಒಂದ್ ಕಡೆ ಮಾಡ್ತಾ ಇದ್ರು. ಇವರೆಲ್ಲ ಸೇರಿ ಅಸೆಂಬ್ಲಿಂಗ್ ಹಂದನಕೆರೆಯಲ್ಲಿ ಮಾಡ್ತಾ ಇದ್ರು.
ಸ್ಪೇರ್ ಪಾರ್ಟ್ಸ್ ಬೇರೆ ಬೇರೆ ಕಡೆ.
ಸರ್, ನೀವೇನು ತರಬೇತಿ ಪಡ್ಕೊಂಡಿಲ್ಲ ಸರ್ ಎಲ್ಲಾದರೂ? ತರಬೇತಿ, ಟ್ರೈನಿಂಗ್?
ಇಲ್ಲ, ಇದು ಜನರಲ್ ಈ ವೆಲ್ಡಿಂಗ್ ಕೆಲಸ ಗೊತ್ತಿರೋರು ಈ ತರ ಮಾಡಕ್ಕೆ ಬಂದು ಬಿಡ್ತದೆ.
ಅದು ಬುಲೆಟ್ ಏನಿರುತ್ತೆ ಅದನ್ನು ಕೂಡ ಇವರೇ ತಯಾರಿಸ್ತಾರೆ ಸರ್.
ಕಾರ್ಪೆಂಟರ್ ವರ್ಕ್
ಬುಲೆಟ್ಗಳು ಆ ಥರ ಏನ್ ಬರ್ತವೆ
ಗನ್ ಪೌಡ್ರು ಅದೆಲ್ಲ ಬೇರೆ ಕಡೆ.
ಅದು ಬೇರೆ ಕಡೆ ಬರ್ತದೆ.
ಬೇರೆ, ಅದು
ಅದು ನಾವು
ಇಲ್ಲ, ಒಂದೊಂದು ಪಾರ್ಟ್ ಬೇರೆ ಬೇರೆ ಕಡೆ ತಂದು.
ಇಲ್ಲಿಂದ ತರ್ತಾರೆ.
ನಮ್ಮವರು ಎರಡು teams they did a wonderful work. ಒಂದು ಶಿರಾ ಟೌನ್ ಇಂದ.
ಅಲ್ಲಾಡ್ಸ್ಬೇಡ, ಅಲ್ಲಾಡ್ಸ್ಬೇಡ.
ಸೊ ಶಿರಾ ಟೌನ್ ಅಲ್ಲಿ ಮೊದಲ ನಮಗೆ ಒಂದು 27/12/2023ರಲ್ಲಿ ಒಂದು FIR ಆಗಿರುತ್ತದೆ, 411/23 ಅಂತ ಮೋಟಾರ್ ಸೈಕಲ್ ಕಳ್ತನ. ಇವರು ಒಂದು ಮೋಟಾರ್ ಸೈಕಲ್ ಕೆಸ್ತೂರು
ಕ್ರೈಮ್ ರಿಜಿಸ್ಟರ್ ಆಯ್ತು 411. ಕ್ರೈಮ್ ಆಧಾರದ ಮೇಲೆ ಸೆಕ್ಯೂರ್ ಮಾಡಿ.
ಶಿರಾ ಗವರ್ನಮೆಂಟ್ ಆಸ್ಪತ್ರೆ ಮುಂಭಾಗ ಅವರು ಹಾಸ್ಪಿಟಲ್ ತೋರಿಸ್ಕೊಳ್ಳೋಕೆ ಬಂದಿರ್ತಾರೆ. ಬಸವರಾಜು ಅನ್ನೋರು. ಅವರು ಅಲ್ಲಿ ನಿಂತು ಹೋಗಿರ್ತದೆ ಗಾಡಿ, ಹೊರಗೆ ಬಂದು ನೋಡ್ಕೊಳ್ಳುವಾಗ ಕಳ್ತನ ಆಗಿರ್ತದೆ. ಸೊ ಆ ಕೇಸ್ ಮೇಲೆ ನಮ್ಮವರು ಕೆಲಸ ಮಾಡ್ತಾ ಇರ್ತಾರೆ. ಮಾಡ್ತಾ ಇರುವಾಗ ಈ ಮೊನ್ನೆ 4 ಸೆಪ್ಟೆಂಬರ್ ಅಲ್ಲಿ ಒಂದು ಈ ಬೈಕ್ ಕಳ್ಳರನ್ನು ನಮ್ಮ ಪೊಲೀಸರು ಹಿಡ್ಕೊಳ್ತಾರೆ. ಅರೌಂಡ್ ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಸೇಮ್ ಸಸ್ಪಿಷಿಯಸ್ ಆಗಿ ಓಡಾಡ್ತಾ ಇರ್ತಾರೆ. ಸೊ ಅವ್ರನ್ನ ಪ್ರಶ್ನಿಸುವಾಗ ಅವರ ಜವಾಬ್ಗಳು ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಅವರು ಅಬ್ದುಲ್ ಖಲೀಲ್, ಇವರು ಸೊ ಅಕ್ಯೂಸ್ಡ್ಗಳು ಸಿಕ್ಕಿರೋರು ಟೋಟಲ್ 3 ಜನ ಸಿಕ್ಕಿರ್ತಾರೆ ಸ್ಪಾಟ್ ಅಲ್ಲಿ. ಒಂದು Prasad son of Renuka alias Renuka Prasad son of Nagaraju, ಕೂಲಿ ಕೆಲಸ ಮಾಡ್ತಾ ಇರ್ತಾರೆ, ದೊಡ್ಡಗೂಳ ಗ್ರಾಮ, ಶಿರಾ ತಾಲೂಕು, ತುಮಕೂರು. ಇನ್ನೊಬ್ಬರು Naveen Kumar son of Mudalingappa, 29 years, Nagavalli, Madakshira.
ಹೆಂಗೆ ಫೋಟೋ ತೆಗಿಯೋದು ಹೆಂಗಮ್ಮ?
ಇನ್ನೊಬ್ಬರು Nageshwar son of Hanumantharayappa, 35 years, Amarapura, Madakshira.
ಅಜ್ಜಿ ಶೆಟ್ರೆ, ಶೆಟ್ರೆ, ಫೋಟೋ ಹೆಂಗೆ ತೆಗಿಯೋದು?
ಈ 3 ಜನ ಟೋಟಲ್ 63 ಮೋಟಾರ್ ಸೈಕಲ್ಸ್ ಕಳ್ತನ ಮಾಡಿರ್ತಾರೆ. ನಮಗೆ ರಿಕವರಿ ಆಗಿರ್ತದೆ. ಟೋಟಲ್ ವರ್ತ್ ಬಂದು 32 ಲ್ಯಾಕ್ಸ್. ಸೊ ಇದು ಬಹಳ ಒಳ್ಳೆಯ ಕೆಲಸ ಆಗಿ ಮಾಡಿದ್ದಾರೆ. ಸೊ ಇದರಲ್ಲಿ ಮೈನ್ ಮುಖ್ಯವಾಗಿ ಇನ್ವಾಲ್ವ್ ಆಗಿರೋರು ನಮ್ಮ DSP Sira ಅವರ ಲೀಡರ್ಶಿಪ್ ಅಲ್ಲಿ Manjegowda PI Sira and PSI Palakshi Prabhu, PSI Ranganath ಅವರು, ಅಬ್ದುಲ್ ಖಲೀಲ್, ಮಂಜುನಾಥ್ ಸ್ವಾಮಿ. ಸೊ ಇವರೆಲ್ಲ they did a wonderful job. ಈ 63 ಬೈಕ್ಸ್ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ಗಳಲ್ಲಿ ಕಳ್ಳತನ ಮಾಡಿರೋರು. ಸೊ ಅದೆಲ್ಲ ಇವರು ಈಗ ಐಡೆಂಟಿಫೈ ಮಾಡಿ ಯಾರು ಓನರ್ಸ್ ಇದ್ದಾರೆ ಅವರಿಗೆ ನಾವು ವಾಪಸ್ ಕೊಡಿಸ್ತಾ ಇದ್ದೀವಿ. ಇದೇ ತರ ಮೊನ್ನೆ ಪಾವಗಡದಲ್ಲಿ ನಮ್ಮ ಪಾವಗಡ ಟೌನ್ ಅವರು ಟೋಟಲ್ 31 ವೆಹಿಕಲ್ಸ್ ನ ರಿಕವರಿ ಮಾಡ್ತಾರೆ. ಇದರಲ್ಲಿ ಅಕ್ಯೂಸ್ಡ್ಗಳು ಬಂದು ಹರೀಶ್ ಅಲಿಯಾಸ್ ಕೊಪ್ಪಲ್, ಸನ್ ಆಫ್ ನರಸಪ್ಪ, ಇವರು ಕಾಂಕ್ರೀಟ್ ಹಾಕುವ ಕೆಲಸ ಮಾಡ್ತಾರೆ. ಪೆನುಗೊಂಡ ಅವರು, ಸತ್ಯಸಾಯಿ ಜಿಲ್ಲಾ, ಆಂಧ್ರ ಪ್ರದೇಶ್. ಅಂಡ್ ಎರಡನೇದು ಮನೋಹರ್ ಅಲಿಯಾಸ್ ಕವಾಲಿ. ಸೊ ಇವನು ಸೇಮ್ ಪೆನುಗೊಂಡ ತಾಲೂಕು, ಸತ್ಯಸಾಯಿ ಜಿಲ್ಲಾ, ಆಂಧ್ರ ಪ್ರದೇಶ್. ಮೂರನೇ ಅವನು ಸಾಯಿ ಪವನ್ ಅಲಿಯಾಸ್ ಸಾಯಿ, ವ್ಯವಸಾಯ, ಈತನು ಈ ಜಾನಕಂಪಲ್ಲಿ, ಸತ್ಯಸಾಯಿ ಜಿಲ್ಲಾ, ಜಿಲ್ಲೆ, ಆಂಧ್ರ ಪ್ರದೇಶ್ ರಾಜ್ಯ. ಸೊ ಇವರಲ್ಲಿ ಮುಖ್ಯ ವಿಚಾರ ಏನಂದ್ರೆ, ಇವರು ಬರೀ ಹೈ ಎಂಡ್ ಬೈಕ್ಸ್ ಕಳ್ತನ ಮಾಡ್ತಾರೆ. 6 ರಾಯಲ್ ಎನ್ಫೀಲ್ಡ್, 7 Bajaj Pulsar, Apache, RX 100, KTM Duke. So ಈ ತರ ಹೈ ಹೈ ವ್ಯಾಲ್ಯೂ ಗಾಡಿಗಳು ಕಳ್ತನ ಮಾಡಿದ್ದಾರೆ. So total 31 vehicles. So ಇದರಲ್ಲಿನೂ ಮುಖ್ಯವಾಗಿ ನಮ್ಮ DYSP Madhugiri, Inspector Suresh and PSI Gurunath, PSI 2 Ramachandrappa, PSI 3 Vijay Kumar ಹಾಗೂ ಮಿಕ್ಕಿದ ಸಿಬ್ಬಂದಿ ತಿಮ್ಮರಾಜು, ಕೇಶವರಾಜು, ರಾಮಕೃಷ್ಣ ಮತ್ತೆ ನಗೇಶ್, ನವೀನ್, ದೀಪಕ್, ತಲ್ವಾರ್ ರಾಜು, ಜೀವನ್, ಪ್ರವೀಣ್, ಮಾಳಪ್ಪ. ಸೊ ಇಲ್ಲಿ ಇವರೆಲ್ಲ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಇವರು ಸಹ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಸರ್, ಈ ಬೈಕ್ ಕಳ್ತನ ಸರ್, ಈ ಬೈಕ್
ಬೈಕ್ಸ್ ಎಲ್ಲ ಐಡೆಂಟಿಫೈ ಮಾಡಿ ಅವ್ರಿಗೆ ವಾಪಸ್ ನಾವು ಕಳೆದ ಒನ್ ಮಂತ್ ಇಂದ ಬೇರೆ ಬೇರೆ ಕಂಪ್ಲೇಂಟ್ಸ್ ಅಂಡ್ ಬೇರೆ ಬೇರೆ ಮಾಹಿತಿಗಳಿಂದ ನಾವು ಈ ಗಾಂಜಾ NDPS drive ಮಾಡಿದ್ವಿ. ತ್ರೀ ಕ್ಯಾಟಗರೀಸ್ ಆಫ್ ನಾರ್ಕೋಟಿಕ್ಸ್ ಮೇಲೆ ನಾವು ಫೋಕಸ್ ಮಾಡಿದ್ವಿ ಈ ಟೈಮ್ನಲ್ಲಿ. ಒಂದು ಈ ಟ್ಯಾಬ್ಲೆಟ್ಸ್. ಈ ಟ್ಯಾಬ್ಲೆಟ್ಸ್ ಏನಿದೆ ಅದು ಒಂದು ಸೆಕ್ಯೂರ್ ಆಗಿದ್ದಾವೆ. ಎರಡನೇದು MDM ಅಂತ ಒಂದು 55 ಗ್ರಾಮ್ಸ್ MDM Tilak park ಅಲ್ಲಿ ಈ ಸಿಂಥೆಟಿಕ್ ಡ್ರಗ್ ಒಂದು, ಅದು ಒಂದು ಸಿಕ್ಕಿದೆ. ಮೂರನೇದು ಈಗ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಈ NDPS ಗಾಂಜಾ ಸೆಕ್ಯೂರ್ ಮಾಡಿದ್ರೆ, ಈಗ ಕೊರಟಗೆರೆಯಲ್ಲಿ ಒಂದು 960 ಗ್ರಾಮ್ಸ್ ಆಗಿದೆ, ಶಿರಾದಲ್ಲಿ 1 kg 700 grams, Tiptur town ಅಲ್ಲಿ 490 ಗ್ರಾಮ್ಸ್, ಸೆನ್ ಅವರು 2 kg, Tumakuru town ಅವರು 787 ಗ್ರಾಮ್ಸ್, ತುರುವೇಕೆರೆ ಅವರು 840 ಗ್ರಾಮ್ಸ್. ಈ ತರ ಒಟ್ಟು 6 kg 842 grams ಇವರು ನಮ್ಮವರು ಸೀಸ್ ಮಾಡಿದ್ದಾರೆ, ಪತ್ತೆ ಮಾಡಿದ್ದಾರೆ. ಅದರಲ್ಲಿ 28 ಪೆಡ್ಲರ್ಸ್ ಜೈಲಿಗೆ ಕಳಿಸಿದ್ವಿ. ಇದು ಅಂಡ್ 15 ಕೇಸಸ್ ಕನ್ಸಂಪ್ಷನ್ ಕೇಸಸ್ ಹಾಕಿದ್ದೀವಿ. ಸೊ ಇದರಲ್ಲಿ ನಾನು ಇವತ್ತು ಯಾಕೆ ಮುಖ್ಯವಾಗಿ ಇದು ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಸೊ ಓವರ್ ಆಲ್ ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಕಾಲದಲ್ಲಿ 60 kg, 100 kg ಈ ತರ ದೊಡ್ಡ ದೊಡ್ಡ ಕನ್ಸೈನ್ಮೆಂಟ್ ಸಿಗ್ತಾ ಇತ್ತು. ಈಗ ಅಲ್ಲಿ ಸಿಕ್ಕದೆ ನಮಗೆ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ ನಲ್ಲಿ, ಟೌನ್ ನಲ್ಲಿ ಆಗಿರ್ಬೋದು, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಆಗಿರ್ಬೋದು, ಅಲ್ಲಿ ಸಣ್ಣ ಸಣ್ಣ ಕ್ವಾಂಟಿಟಿ ಸಿಗ್ತಾ ಇದಾವೆ. ಅದ್ರ ಮೇಲೆ ನಾವು ಬಹಳ ಗಂಭೀರವಾಗಿ ಫೋಕಸ್ ಇಟ್ಟಿದ್ವಿ. ಈಗ ನಾವು ಕನ್ಸಂಪ್ಷನ್ ಕೇಸಸ್ ಅಂದ್ರೆ ಯಾರು ಸೇವನೆ ಮಾಡಿರ್ತಾರೆ ಅವ್ರ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿಸೋದಾಗ್ಲಿ, ಈಗ ಬೇರೆ ಬೇರೆ ಈ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಇಟ್ಕೊಂಡು ಓಡಾಡೋರಾಗ್ಲಿ, ಇವನ್ನೆಲ್ಲ ನಾವು ಇಟ್ಕೊಳ್ತಾ ಇದೀವಿ. ಮುಖ್ಯವಾಗಿ ನಮ್ಗೆ ಇಲ್ಲಿಂದ ಈ ಸೆಕ್ಯೂರ್ ಆಗಿರೋ ಪೆಡ್ಲರ್ಸ್ಗೆ ಮೇನ್ ಸೋರ್ಸ್ ನಮ್ಗೆ ಮೇಜರ್ ಆಗಿ ಕಂಡು ಬಂದಿರೋದು ಒಂದು ಕಲಬುರಗಿ ಇಂದ ಒಂದು ಮಾಹಿತಿ ಬಂದಿದೆ, ಇನ್ನೊಂದು ಮೈಸೂರು, ಇನ್ನೊಂದು ಕೋಲಾರ, ಈ ಮೂರು ಜಾಗದಲ್ಲಿ ಬಂದಿದ್ದಾವೆ. ಈಗ ಅಲ್ಲಿ ಇವರಿಗೆ ಯಾರು ಸರಬರಾಜು ಮಾಡಿದಾರ ಅವ್ರನ್ನು ನಾವು ಈಗಾಗಲೇ ಮೈಸೂರಲ್ಲಿ ಸರಬರಾಜು ಮಾಡಿರೋ ಪೆಡ್ಲರ್ನ ಇಟ್ಕೊಂಡಿದೀವಿ. ಈಗ ಅವನು ನಾವು ವಿಚಾರಿಸುವಾಗ ಅವರು ಒರಿಸ್ಸಾ ಆಂಧ್ರ ಪ್ರದೇಶ್ ಬಾರ್ಡರ್ ಇಂದ ಡೈರೆಕ್ಟ್ ಆಗಿ ತರಿಸ್ಕೊಳ್ತಾ ಇದ್ದಂತ ಮಾಹಿತಿ ಬರ್ತಾ ಇದೆ. ಈಗ ನಾವು ಅಲ್ಲಿಗೇನು ಟೀಮ್ ಕಳಿಸ್ತಾ ಇದೀವಿ. ಅಂಡ್ ಜೊತೆಗೆ ಈ ಕೋಲಾರಲ್ಲಿ ಮಾಡಿರೋರ್ಗು ಅದು ವಯಾ ಈ ರೈಲ್ವೆ ಲೈನ್ ವಿಶಾಖಪಟ್ಟಣದಿಂದ ವಯಾ ರೈಲ್ ಥ್ರೂ ಟ್ರೈನ್ ಅವರು ತಿರುಪತಿ, ಕುಪ್ಪಂ ಈ ರೂಟಲ್ಲಿ ಬಂದು ಅದು ಒಂದು ಕಡೆ ಅಗ್ರಿಗೇಟ್ ಮಾಡಿ ಅವಾಗ ಅಲ್ಲಿಂದ ಇವರು ಸಣ್ಣ ಸಣ್ಣ ಪ್ಯಾಕೆಟ್ಸ್ ಅಲ್ಲಿ ಸ್ಮಾಲ್ ಕನ್ಸೈನ್ಮೆಂಟ್ ಅಲ್ಲಿ ಕಳಿಸ್ತಾ ಇದ್ರು. ಈಗ ಕಲಬುರಗಿಯಲ್ಲಿ ಮಾಡಿರೋರದ್ದು ಮಾಹಿತಿ ಬಂದಿದೆ ಈಗಾಗಲೇ. ಅವರು ಈ ಹೈದರಾಬಾದ್ ಬಾಂಬೆ ರೂಟ್ ಏನಿದೆ, ಮುಂಬೈ ರೂಟ್, ಆ ರೂಟಲ್ಲಿ ಮಾರಾಟ ಸಾಗಣೆ ಆಗ್ತಾ ಇರೋ ಕಡೆಯಿಂದ ಅವ್ರನ್ನ ಪ್ರೊಕ್ಯೂರ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಅಲ್ಲಿ ಮಾರಾಟ ಮಾಡಕ್ಕೆ ತರ್ತಾ ಇದ್ರು. ಸೊ ಇಂಥವ್ರನ್ನ ನಾವು ಇಟ್ಕೊಂಡಿದೀವಿ. ಎಲ್ಲ ಫಸ್ಟ್ ಟೈಮ್ ಹುಡುಗರು ಜಾಸ್ತಿ ಇದ್ದಾರೆ ಇದರಲ್ಲಿ. ಅವರೆಲ್ಲರನ್ನೂ ನಾವು ಇಟ್ಕೊಂಡು ಅವ್ರ ಮೇಲೆ ಕೇಸಸ್ ಹಾಕಿ ಬಹಳ ಗಂಭೀರವಾಗಿ ನಾವು ಕಠಿಣ ಕ್ರಮ ತಗೊಳ್ಳಲಾಗ್ತಾ ಇದೆ.
ಸರ್, ಎಷ್ಟು ಏಜ್ ಎಷ್ಟು?
ಸೊ ಇವರು ಆಲ್ಮೋಸ್ಟ್ 20 ಇಯರ್ಸ್ ಇಂದ ಸೇರಿ 40 ಇಯರ್ಸ್ ತನಕ ಇದ್ದಾರೆ. ಪೆಟ್ರೋಲ್ ಪಂಪ್ ಮಾಡೋರು, ಸಣ್ಣ ಸಣ್ಣ ಮೆಕ್ಯಾನಿಕ್ಸ್, ಇಲ್ಲ ಅಂದ್ರೆ ಈ ಸೇಲ್ಸ್, ಈ ಡೆಲಿವರಿ ಬಾಯ್ಸ್, ಇಂಥ ಕೆಲಸ ಮಾಡೋರು ಇದರಲ್ಲಿ ಇದ್ದಾರೆ.